ದಿನಗಳಲ್ಲಿ ಇತಿಹಾಸದ ಪುಟಗಳನ್ನು ತೆರೆದು ನೋಡಿದ್ರೆ ಈ ಮಾನವ ಮತ್ತು ಪ್ರಾಣಿ ಸಂಘರ್ಷ ಬಹಳ ಸೂಕ್ಷ್ಮವಾಗಿದ್ದಿದ್ದು ಮತ್ತು ಬಹಳ ತೀಕ್ಷ್ಣವಾಗಿದ್ದಿದ್ದು. ಬಹುಶಃ ಕೇವಲ ಇಪ್ಪತ್ತಿಪ್ಪತ್ತೆರಡು ದಿನಗಳಲ್ಲಿ ಈ ಹುಲಿ ದಾಳಿಗೆ ಬಲಿಯಾಗಿ ನಾಲ್ಕು ಜನ ಇವತ್ತು ತನ್ನ ಪ್ರಾಣವನ್ನ ಕಳ್ಕೊಂಡಿರ್ತಕ್ಕಂಥ ಈ ಸಂದರ್ಭದಲ್ಲಿ ನಿಜಕ್ಕೂ ಇವತ್ತಿನ ಈ ಒಂದು ಬೆಳವಣಿಗೆ ಉತ್ತಮವಾದಂಥ ಬೆಳವಣಿಗೆ. ಎಲ್ಲೋ ಒಂದು ಕಡೆ ಅರಣ್ಯ ಇಲಾಖೆ ತಲೆದಂಡ ಆಗಿತ್ತು. ಇವತ್ತು ಅರಣ್ಯ ಇಲಾಖೆಯ ಒಂದಷ್ಟು ಆ, ವಿಚಾರಗಳನ್ನ ಮತ್ತೆ ಅರಣ್ಯ ಇಲಾಖೆಗಿರ್ತಕ್ಕಂಥ ಮಾನದಂಡಗಳನ್ನ ಎತ್ತಿ ಹಿಡಿಯುವಂಥ ನಿಟ್ಟಿನಲ್ಲಿ ಇವತ್ತು ನಿಜಕ್ಕೂ ನಮ್ಮ ಈ ನಾಗರಹೊಳೆ ವಿಭಾಗದ ವ್ಯಾಪ್ತಿಗೆ ಸಂಬಂಧಪಟ್ಟಂತ ಡಿ ಆರ್ ಎಫ್ ಆದಂಥ ಸಿದ್ದರಾಜ್ ಅವರು, ಹಾಗೆ ಎ ಸಿ ಎಫ್ ಆದಂಥ ಆರ್ ಎಫ್ ಆದಂಥ ಸಿದ್ದರಾಜ್ ಅವರು, ಹಾಗೆ ಎ ಸಿ ಎಫ್ ಆದಂಥ ಮಧು ಅವರು ನಿಜಕ್ಕೂ ಮನ್ಸು ಮಾಡಿದ್ರೆ ನಾವೇನ್ ಬೇಕಾದ್ರೂ ಮಾಡ್ಬೋದು, ಸರ್ಕಾರನೇ ಬೇಕಿಲ್ಲ ಅನ್ನೋ ಒಂದು ರೀತಿಯಲ್ಲಿ ಒಂದು ಉತ್ತಮವಾದಂಥ ಬೆಳವಣಿಗೆಯನ್ನ ಆ, ದಾನಿಗಳಾದಂಥ ಶ್ರೀಯುತ ಡಾಕ್ಟರ್ ಶ್ರೀಧರ್ ಅವರು ಇವತ್ತು ಬಹಳ ಒಂದು ಮನುಕುಲಕ್ಕೆ ಒಂದು ಉತ್ತಮವಾದಂಥ ಮಾದರಿಯ ವ್ಯಕ್ತಿತ್ವ ಅಂದ್ರೂ ತಪ್ಪಾಗ್ಲಾರ್ದು. ಬಹುಶಃ ನಾನು ಆಗ್ಲೇ ಹೇಳ್ದೆ, ಆ ಬಸವಣ್ಣವ್ರು ಒಂದ್ ಮಾತು ಹೇಳಿದ್ರು, ಪರರ ವೇದನೆಯನ್ನ ಯಾರು ಅರ್ಥ ಮಾಡ್ಕೋತಾರೆ ಅವರೇ ನಿಜವಾಗ್ಲೂ ದೊಡ್ಡವರು, ವೇದ ಓದೋರು ಯಾರು ದೊಡ್ಡವರಾಗ್ಲಿಕ್ಕಿಲ್ಲ ಅಂತೇಳಿ. ಬಹಳ ಸಂತೋಷದ ವಿಚಾರ. ನಿಜಕ್ಕೂ ಇಡೀ ಅನ್ನದಾತರ ಪರವಾಗಿ ನಾನು ಇವತ್ತು ಡಾಕ್ಟರ್ ಶ್ರೀಧರ್ ಅವರಿಗೆ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನ ಮತ್ತೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಹಾಗೆ ಒಂದು ದಿಟ್ಟ ನಿರ್ಧಾರವನ್ನ ತಗೊಂಡ್ಕೊಂಡಂತ ಅರಣ್ಯ ಅಧಿಕಾರಿಗಳನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಶ್ಲಾಘಿಸ್ತೇನೆ ಮತ್ತೆ ಅವರಿಗೆ ಮನಪೂರ್ವಕವಾಗಿ ನಾನು ಗೌರವವನ್ನ ಸಲ್ಲಿಸ್ತೇನೆ. ಬಹಳ ಮುಖ್ಯವಾಗಿ ನಾವು ಕೂಡ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಒಂದು ಮನವಿಯನ್ನ ಮಾಡ್ತಾ ಇದ್ದೇನೆ. ಬಹುಶಃ ಈ ತುರ್ತು ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಮಧ್ಯಸ್ಥಿಕೆಯನ್ನ ವಹಿಸ್ಲಿ. ಏನಿವತ್ತು ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪಡೆ ಇದೆ, ಅದನ್ನ ಬಳಸ್ಕೊಂಡು ಇಲ್ಲಿರ್ತಕ್ಕಂಥ ಒಂದಷ್ಟು ಸಮಸ್ಯೆಗಳಿಗೆ ಒಂದು ಶಾಶ್ವತವಾದಂಥ ಪರಿಹಾರವನ್ನ ಕಂಡುಕೊಳ್ತಕ್ಕಂಥ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಮಧ್ಯಸ್ಥಿಕೆ ವಹಿಸಲಿ. ಆ N D R F force ಅನ್ನ ಬಳಸ್ಕೊಂಡು ಈ ಒಂದು ಸಮಸ್ಯೆಗಳಿಗೆ, ಈ ಅನ್ನದಾತರ ಒಂದು ಶೋಚನೀಯ ಮತ್ತು ಆ, ಕ್ಲಿಷ್ಟಕರವಾದಂಥ ಪರಿಸ್ಥಿತಿಗೆ ಒಂದು ಶಾಶ್ವತ ಪರಿಹಾರವನ್ನು ಕೂಡ ಆದಷ್ಟು ಬೇಗ ಕಂಡುಹಿಡಿಲಿ ಅಂತೇಳಿ ವಿಶೇಷವಾಗಿ ನಾನು ಈ ಒಂದು ಸಂದರ್ಭದಲ್ಲಿ ಆ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ, ಮತ್ತೊಮ್ಮೆ ಇವತ್ತು ಐವತ್ತು ಲಕ್ಷ ರೂಪಾಯಿಗಿಂತ ಜಾಸ್ತಿಯಾಗಿ ದಾನ ಮಾಡಿದಂಥ ಡಾಕ್ಟರ್ ಶ್ರೀಧರ್ ಅವ್ರಿಗೂ, ಹಾಗೆ ಈ ಕೆಲಸವನ್ನ ಮಾಡ್ಬೋದು ಅಂತೇಳಿ ಒಂದಷ್ಟು ಮೌಲ್ಯಗಳನ್ನ ಇಟ್ಕೊಂಡು ಕೆಲಸ ನಿರ್ವಹಿಸಿದಂಥ ನಮ್ಮ ಅರಣ್ಯ ಇಲಾಖೆಯ ದಿಟ್ಟ ಅಧಿಕಾರಿಗಳಾದಂಥ ನಮ್ಮ ಸಿದ್ದರಾಜ್ ಅವ್ರಿಗೂ ಹಾಗೆ ಮಧು ಅವ್ರಿಗೂ ಕೂಡ ತುಂಬ ಹೃದಯದಿಂದ ನಾವು ರೈತ ಕಲ್ಯಾಣ ಸಂಘದ ವತಿಯಿಂದ ತುಂಬ ಹೃದಯದ ಗೌರವವನ್ನು ಅವ್ರಿಗೆ ಸಲ್ಲಿಸಲಿಕ್ಕೆ ನಾವು ಬಯಸ್ತೀವಿ.